ವೀಕ್ಷಕರ ನೀವು ಒಂದು ವಿನಂತಿ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ ಫೋನ್ ಪೇ ಏನು ಮಾಡುವಂತಿಲ್ಲ ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿ ಮಾತ್ರ ಗಾಡಿ ತಗೊಳ್ಳಿ ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ ಎಚ್ಚರಿಕೆ ಅದ ಗಾಡಿ ಸರ್ ರೀಸರ್ ಎಷ್ಟು ಏಟಿನ್ ಸರ್ ಸರ್ ಗಾಡಿ ಗಾಡಿ ಎಷ್ಟಿದೆ ಟೈರ್ ಸರ್ ಗಾಡಿ ಕಂಡೀಷನ್ ಹೆಂಗಿದೆ ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಎಲ್ಲ ರನ್ನಿಂಗ್ ಇದೆ ಇನ್ಶೂರೆನ್ಸ್ ಒಂದು ಲ್ಯಾಕ್ಸ್ ಇದೆ ಸರ್ ಅದನ್ನ ಹಾಕಿ ಕೊಡ್ತೀರಾ ಹಾಕಿರಾ ಹಾಕಿಸ್ ಕೊಡ್ತೀನಿ ಸರ್ ಸರ್ ಲೋನ್ ಐತೆ ಗಾಡಿ ಮೇಲೆ ಗಾಡಿ ಮೇಲೆ ಒಂದು ಲೋನ್ ಇದೆ ಸರ್ ಕ್ಲಿಯರ್ ಮಾಡಿಸಿ ಇಚ್ಛಿ ಎತ್ ಕೊಡ್ತೀನಿ ಸರ್ ಎಲ್ಲಿ ಗಾಡಿ ಲೊಕೇಶನ್ ತುಮಕೂರು ಸರ್ ಬ್ಯಾಂಗ್ಳೂರು ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಓನ್ ಅವರ್ ಸರ್ ಸರ್ ಸರಿ ಹೆಸರಿ ಗಾಡಿ ನೀವು ಮಾಡಿಸ್ಕೊಡ್ತೀರಾ ತಗೊಂಡ್ರೆ ಆ ತೊಂಡವರೆ ಮಾಡ್ಸ್ಕೊಬೇಕು ಸರ್ ಏನು ಹೇಳ್ತೀರಾ ಗಾಡಿ ರೇಟ್ ನಾನು ನಾಲ್ಕೂರು ನಲ್ವತ್ತು ಸರ್ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀನಿ ಕನ್ನಡ ಸ್ವಲ್ಪ ಆದಷ್ಟು ಓಕೆ ಥ್ಯಾಂಕ್ ಯು ಸರ್ ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟ್ ಮಾರಾಟಕ್ಕೆ ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕೊಡಿ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ಕಲ್ಪಿಸ್ತೀವಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಓನರ್ ನಂಬರ್ ವಿಡಿಯೋ ಟೈಟಲ್ ಅಲ್ಲಿ ಇರುತ್ತೆ ಅಂದ್ರೆ ಕೆಳಗಡೆ ಇರುತ್ತೆ ನೀವು ಕಾಲ್ ಮಾಡಬಹುದು ಇತರ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಆನ್ ಮಾಡಿಕೊಳ್ಳಿ ಹಾಗೆ ನಮ್ಮ ಇಸ್ಟಾಗ್ರಾಮ್ ಪೇಜಲ್ಲ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು